ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತಾ ನಾಯ್ಕ್. ಇಂದು ನಾನು ಪ್ರಸ್ತುತಪಡಿಸುತ್ತಿರುವ ಚಿಂತನದ ಶೀರ್ಷಿಕೆ ಬದುಕು. ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯವಿಲ್ಲ. ಏಕೆಂದರೆ ಇಲ್ಲಿ ಯಾರೂ ಯಾರಿಗೂ ಅನಿವಾರ್ಯರಲ್ಲ. ಬದುಕುವುದಾದರೆ ಹೇಗೆ ಬದುಕು? ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ. ನಿನ್ನನ್ನು ತಿರಸ್ಕರಿಸಿ ಬಿಟ್ಟು ಹೋದ ನಾಲ್ಕು ಜನ ತಿರುಗಿ ನೋಡುವಂತೆ ಬದುಕು. ಇರುವುದೊಂದೇ ಬದುಕು, ಸತತ ನೆಮ್ಮದಿ ಸಂತೃಪ್ತಿಯಿಂದ ಬದುಕಿ. ಬದುಕು ಬೆಂಕಿಯಿಂದ ಉರಿದಂತೆ ಬೂದಿ ಬೆಳಗಿದರೆ ಬದುಕು. ಬದುಕಿನ ಹಾದಿಯಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗುವುದು ಸಹಜ. ಅವುಗಳನ್ನೆಲ್ಲ ಹಿಮ್ಮೆಟ್ಟಿ ಗೆಲ್ಲುವುದೇ ಯಶಸ್ಸು. ಎಲ್ಲ ಇಲ್ಲಗಳ ನಡುವೆ ಇದೆ ಎಂಬ ಭರವಸೆಯ ಭಾವನೆಯೊಂದಿಗೆ ಬದುಕು. ತಿಳಿದು ಬದುಕು, ಆದರೆ ತುಳಿದು ಬದುಕಬೇಡ. ಜೀವನದಲ್ಲಿ ಬದುಕು ಎಷ್ಟು ಮುಖ್ಯವೋ ಹಾಗೆಯೇ ನಮ್ಮ ಬದುಕಿನಲ್ಲಿ ನಾವು ಯಾರ ಜೊತೆ ಜೀವನ ನಡೆಸುತ್ತಿರುವುದು ಅಷ್ಟೇ ಮುಖ್ಯ. ನಮ್ಮ ಬದುಕು ನಮ್ಮ ಕೈಯಲ್ಲಿದೆ. ಅರ್ಥಪೂರ್ಣ ಬದುಕು ಎಂದರೆ ಸಿರಿವಂತನಾಗುವುದೋ, ಬುದ್ಧಿವಂತನಾಗುವುದೋ, ಖ್ಯಾತಿವಂತನಾಗುವುದೋ ಅಲ್ಲ. ಬದಲಿಗೆ ನೈಜತೆಯಿಂದ, ಸರಳತೆಯಿಂದ ಬದುಕೊಂಡು ಇತರರಿಗಾಗಿ ತನ್ನನ್ನೇ ಮುಡುಪಾಗಿಡುವುದು. ನಾವು ಅಂದಿಕೊಂಡಿದ್ದಕ್ಕೆ ವಿರುದ್ಧವಾಗಿ ನಡೆಯುವುದೇ ಬದುಕು.